ಬಹಳಷ್ಟು ಆಚಾರ್ಯರು ಮತ್ತು ಗುರುಗಳು ನಮಗೆ ಪ್ರಪಂಚದ ಬಗ್ಗೆ, ಭಗವಂತನ ಬಗ್ಗೆ ಮತ್ತು ನಾವು ಜೀವಿಸುವುದರ ಬಗ್ಗೆ ಹಲವಾರು ಉಪದೇಶಗಳನ್ನು ಕೊಟ್ಟಿದ್ದಾರೆ. ಯಾವುದೂ ಕೂಡ ಶ್ರೇಷ್ಠ ಮಾರ್ಗ ಅಂತ ಇಲ್ಲ, ಎಲ್ಲವೂ ಅವು ಶ್ರೇಷ್ಠವಾದ ಮಾರ್ಗಗಳೇ. ಸನ್ಯಾಸ ಜೀವನ ಶ್ರೇಷ್ಠ ಅಂತಿಲ್ಲ, ಗೃಹಸ್ಥ ಜೀವನ ಕನಿಷ್ಠ ಅಂತಲ್ಲ. ಗೃಹಸ್ಥನು ಗೃಹಸ್ಥ ಧರ್ಮಕ್ಕನುಸಾರವಾಗಿ, ಸನ್ಯಾಸಿ ಸನ್ಯಾಸ ಧರ್ಮದಕ್ಕನುಸಾರವಾಗಿ ಬದುಕಬೇಕು. ಆವಾಗ ಮಾತ್ರ ಆ ವ್ಯಕ್ತಿಯಿಂದ ಅದು ಶ್ರೇಷ್ಠ ಅಂತ ನಿರ್ಧರಿಸಲ್ಪಡುತ್ತೆ ಹೊರತು ಅವು ಇರುವಾಗಲೇ ಅವು ಶ್ರೇಷ್ಠ ಅಂತ ಏನಲ್ಲ. ಭಗವಾನ್ ಶ್ರೀರಾಮಕೃಷ್ಣರು ಈ ಯುಗಕ್ಕೆ ಅದನ್ನು ಸ್ಪಷ್ಟವಾಗಿ ಬೋಧನೆಯನ್ನು ಮಾಡಿದ್ದಾರೆ. ಸ್ವತಃ ಅವರು ಒಬ್ಬ ಗೃಹಸ್ಥರಾಗಿ ಗೃಹ ಮತ್ತು ಗೃಹಸ್ಥರಿಗೆ ಕೂಡ ಭಗವಂತನ ಸಾಕ್ಷಾತ್ಕಾರ ಸಾಧ್ಯ ಇದೆ ಅಂಥೇಳಿ ಖಡಾಖಂಡಿತವಾಗಿ ಘಂಟಾಘೋಷವಾಗಿ ಅವರು ಹೇಳಿದ್ದಾರೆ. ಆದರೆ ಜನಸಾಮಾನ್ಯರಿಗೆ ಬರುವಂಥ ಪ್ರಶ್ನೆ ಏನು ಅಂತಂದರೆ, ಶ್ರೀರಾಮಕೃಷ್ಣರಂತೆ ನಾವು ಸಂಪೂರ್ಣ ಈ ಪ್ರಪಂಚದಲ್ಲಿ ವಿಮುಖತೆಯನ್ನು ಸಾಧಿಸೋದಕ್ಕೆ ಮತ್ತು ಭಗವಂತನ ಕಡೆಗೆ ಅಭಿಮುಖವಾಗಿ ಸಾಗುವುದಕ್ಕೆ ಸಾಧ್ಯವಿಲ್ಲ ಅಂತ ಅನ್ನಿಸ್ತಾ ಇರ್ತದೆ. ಅದಕ್ಕೆ ಅವರು ಅವರ ಜೀವನವನ್ನು ಓದಿದಾಗ ಕೂಡ ನಮಗೆ ಹಾಗೆ ಅನಿಸುತ್ತೆ. ಅಂದರೆ ಅವರು ಈ ಸಮಾಜದಿಂದ ಮತ್ತು ಯಾವುದೇ ಕಷ್ಟ ಕೋಟಲೆಗಳು ಅವುಗಳಿಂದ ಅವರು ದೂರಿದ್ದರು ಅಂತ, ಅದು ಸತ್ಯ ಕೂಡ. ಆದರೆ ಶ್ರೀಮಾತೆ ಶಾರದಾದೇವಿಯವರ ಜೀವನವನ್ನು ನೋಡಿದಾಗ ನಮಗೆ ಒಂದು ಭರವಸೆ ಮೂಡುತ್ತೆ. ಏನಂತಂದರೆ, ಭಕ್ತರು, ಸಂಸಾರಿ ಗೃಹಸ್ಥರು ಅವರು ಕೂಡ ಆ ಸಂಸಾರದಲ್ಲಿದ್ದುಕೊಂಡು ಹೇಗೆ ಬದುಕಬಹುದು ಅನ್ನೋದನ್ನು ಶ್ರೀಮಾತೆ ಶಾರದಾದೇವಿಯವರ ಜೀವನವನ್ನು ನೋಡಿದಾಗ ಗೊತ್ತಾಗುತ್ತೆ. ಸುತ್ತಲೂ ಅವರಿಗಿದ್ದಂಥ ಕಷ್ಟ ಕೋಟಲೆಗಳನ್ನು ಗಮನಿಸಿದರೆ, ಅವರ ಜೊತೆಗಿದ್ದಂಥ ವ್ಯಕ್ತಿಗಳ ಗುಣಮಟ್ಟವನ್ನು ನಾವು ಗಮನಿಸಿದಾಗ ನಮಗೆ ಖಂಡಿತವಾಗಿಯೂ ಆ ಪರಿಸ್ಥಿತಿ ಯಾರಿಗೂ ಇರಲಿಕ್ಕಿಲ್ಲ. ಆದ್ದರಿಂದ ಅವರಿಗೆ ಹುಚ್ಚಿ ರಾಧೆ, ಮಾಕು ಇಂಥವರಲ್ಲದೆ ಲೋಭಿಗಳಾದಂಥ ತಮ್ಮಂದಿರು, ಹಾಗೆ ಸುತ್ತಮುತ್ತಲಿನ ಜನ, ಯಾವಾಗಲೂ ಟೀಕೆಗಳನ್ನು ಮಾಡಿಕೊಂಡು ಓಡಾಡ್ತಿರ್ತಕ್ಕಂಥ ಜನ, ಜೊತೆಗೆ ಅಲ್ಲಲ್ಲಲ್ಲಿ ಬರ್ತಾಯಿದ್ದಂಥ ಜನರ ಕಷ್ಟ ನಷ್ಟಗಳನ್ನು ಅವರೇ ಸ್ವತಃ ಕೇಳುವಂಥದ್ದು, ಮತ್ತು ಪ್ರತಿನಿತ್ಯ ಒಬ್ಬ ಸಾಮಾನ್ಯ ಗೃಹಿಣಿ ಏನನ್ನು ಮಾಡಿಕೊಂಡಿದ್ಲೋ ಆ ರೀತಿಯಾದಂಥ ಬಂದವರಿಗೆ, ಅತಿಥಿಗಳಿಗೆ ಅಡುಗೆ, ಅವರಿಗೆ ಜೊತೆಗಿದ್ದವರಿಗೆಲ್ಲ ಅಡುಗೆ ಎಲ್ಲವನ್ನೂ ಮಾಡ್ತಾ ಸಹಜವಾದಂಥ ಗೃಹ ಕಾರ್ಯಗಳನ್ನು, ಗೃಹ ಕೃತ್ಯಗಳನ್ನು ಮಾಡ್ತಾ ಮಾಡ್ತಾನೆ ಎಂಥ ಅದ್ಭುತವಾದಂಥ ಜೀವನವನ್ನು ಅವರು ಬದುಕಿದರು. ಎಷ್ಟೊಂದು ಜಪಗಳನ್ನು ಮಾಡ್ತಾಯಿದ್ದಂಥವರೇ 1 ಲಕ್ಷ ಜಪವನ್ನು ಮಾಡ್ತಾಯಿದ್ದೆ ಅಂಥೇಳಿ, ಒಂದು ದಿನಕ್ಕೆ 1 ಲಕ್ಷ ಜಪ ಮಾಡ್ತಾಯಿದ್ದೆ ಅಂಥೇಳಿ ಅವರೇ ಹೇಳಿದ್ದಾರೆ. ಜೊತೆಗೆ ಅವರೇ ಹೇಳುವಂತೆ ಒಳಗಡೆಗೆ ಆ ಅಂತಃಸ್ರೋತ ಒಂದು ಅವರೊಳಗೆ ತುಂಬಿಕೊಂಡಿತ್ತು. ಅವರು ಅದನ್ನು ನಾನು ಅಮೃತದ ಒಂದು ಬಿಂದಿಗೆಯನ್ನು ನನ್ನ ಒಳಗೆ ಇಟ್ಕೊಂಡಿದ್ದೇನೆ ಅಂತ ಹೇಳ್ತಿದ್ದರು. ಹಾಗೆಯೇ ಅದು ನಮಗೆ ಅತಿ ಹತ್ತಿರವಾಗುತ್ತೆ. ಈ ಸಂಸಾರದ ಕೋಟಿ ಕೋಟಲೆಗಳ ಮಧ್ಯೆ ನಾವು ಹೇಗೆ ಬದುಕಬೇಕು ಮತ್ತು ಎಷ್ಟು ಕ್ಷಮಾಗುಣ, ಎಷ್ಟು ದೈವಿ ಗುಣ ಇವೆಲ್ಲಗಳನ್ನು ತೋರಿಸ್ತಾನೆ. ಯಾವುದರಲ್ಲೂ ಯಾರ ಬಗ್ಗೆಯೂ ಅವರಿಗೆ ಅಂತರಂಗದಲ್ಲಿ ನೋಡಿದರೆ ಆಕರ್ಷಣೆ ಇಲ್ಲ, ಆದರೆ ಎಲ್ಲರೆಡೆಗೆ ಪ್ರೀತಿಯುತವಾದಂಥ ಭಾವನೆ ಇದೆ. ಅದನ್ನು ನೋಡಿದಾಗ ನಮಗೆ ಶಾರದಾದೇವಿ ಜೀವನ ಗಂಗಾ ಅನ್ನುವಂಥ ಒಂದು ಅದ್ಭುತವಂತ ಕೃತಿಯನ್ನು ಪೂಜ್ಯ ಸ್ವಾಮಿ ಪುರುಷೋತ್ತಮಾನಂದಜಿಯವರು ಕನ್ನಡ ನಾಡಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ಈ ಸಂಸಾರದ ಕೋಟಲೆಗಳನ್ನು, ಕಷ್ಟ ಸಂಕಷ್ಟಗಳನ್ನು ಎದುರಿಸ್ತಾ ಅವುಗಳ ಮಧ್ಯೆ ಹೇಗೆ ಶ್ರೀಮಾತೆಯವರು ಬದುಕಿದ್ದರು ಅನ್ನೋದನ್ನು ತೋರಿಸಿದ್ದಾರೆ, ಬರೆದಿದ್ದಾರೆ. ಅದನ್ನು ಓದಿದರೆ ನಮಗೂ ಕೂಡ ಒಂದು ಆಶಾಕಿರಣ, ಅಂದರೆ ಪ್ರಾಪಂಚಿಕರಾಗಿ, ಅಂದರೆ ಸಂಸಾರದಲ್ಲಿದ್ದರೂ ಗೃಹಸ್ಥರಾಗಿದ್ದರೂ ನಾವು ಭಗವಂತನೆಡೆಗೆ ಸಾಗಬಹುದು ಅನ್ನೋ ಅಂತ ಬೇರೆಯವರು ಉಪದೇಶ ಮಾಡಿರ್ಬೋದು. ಆದರೆ ಶ್ರೀಮಾತೆಯವರ ಜೀವನದಲ್ಲಿ ನಮಗೆ ಒಂದು ಪ್ರಯೋಗ ನಮಗೆ ಅಲ್ಲಿ ಸಿಗ್ತದೆ, ಪ್ರಾಕ್ಟಿಕಲ್ಲಾಗಿ ನಮಗೆ ಸಿಗುತ್ತೆ. ಆದ್ದರಿಂದ ಶ್ರೀಮಾತೆಯವರನ್ನೇ ನಾವು ಈ ಮಾಯೆಯಿಂದ, ಪ್ರಾಪಂಚಿಕ ಸಂಕಟಗಳಿಂದ ಪಾರು ಮಾಡೋದಕ್ಕೂ ಅವ್ರನ್ನೇ ಪ್ರಾರ್ಥಿಸ್ಕೋಬೇಕು. ಯಾಕಂದರೆ ಅವರಿಗೆ ಆ ಮಾರ್ಗ ಗೊತ್ತಿದೆ, ನಮ್ಮನ್ನು ಹೇಗೆ ಮೇಲೆತ್ತಬೇಕು ಅಂತ. ಹಾಗೆ ನಾವು ಜೀವಿಸ್ತಾ ಇರಬೇಕಾದ್ರೆ ಸುತ್ತಮುತ್ತಲಿದ್ದಾಗ ಶ್ರೀಮಾತೆಯವ್ರನ್ನ ನೆನಪಿಸಿಕೊಂಡು ನಾವು ಬದುಕ್ತಾ ಇದ್ದರೆ ಅದನ್ನು ನಾವು ನಿರಾಳವಾಗಿ ಮತ್ತು ಯಾವುದೇ ಚ್ಯುತಿ ಬರದಂತೆ, ಕರ್ತವ್ಯಕ್ಕೆ ಚ್ಯುತಿ ಬರದಂತೆ ಅವರು ನಿರ್ವಹಿಸಿದ್ದನ್ನು ನೋಡಿದಾಗ ಹಾಗೆ ನಾವು ಗೃಹ ಕೃತ್ಯಗಳನ್ನು ನಿರ್ವಹಿಸಬಹುದು ಅನ್ನುವಂಥ ಒಂದು ಭಾವನೆ ನಮ್ಮಲ್ಲಿ ಮೂಡುತ್ತೆ. ಆದ್ದರಿಂದ ಶ್ರೀ ಮಾತೆಯವರ ಜೀವನದ ಘಟನೆಗಳನ್ನು ನಾವು ಆವಾಗ ಆವಾಗ ತೆಗೆದುಕೊಂಡು ಒಂದೊಂದನ್ನೇ ಭಾವಿಸ್ತಾ ನಮ್ಮ ಹೃದಯದೊಳಗೆ ತುಂಬಿಕೊಳ್ಳೋಣ. ತನ್ಮೂಲಕ ಈ ಗೃಹಸ್ಥರಾಗಿದ್ದು ಆದರ್ಶ ಧ್ಯೇಯವನ್ನು ನಾವು ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ.